Drone fake Sudeep ಹೆಸರು ಎತ್ತಿದ ತುಕಾಲಿ. ಬಿಗ್ ಬಾಸ್ ಶುರುವಾದಾಗ ಹೆಚ್ಚಾಗಿ ಟಾರ್ಗೆಟ್ ಆದವರು drone pratap. ಅವರ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ಬಹುತೇಕರು ಗೇಲಿ ಮಾಡಿದ್ರು. ಡ್ರೋನ್ ಅವರ ಮುಗ್ಧತೆಯನ್ನ ದುರುಪಯೋಗ ಪಡಿಸ್ಕೊಂಡ್ರು. ಕೊನೆಗೆ ಡ್ರೋನ್ ಅನ್ನ ಉಳಿಸ್ಕೊಳ್ಳೋದಿಕ್ಕೆ ಕಿಚ್ಚ ಸುದೀಪ್ ಅವರೇ ಬರಬೇಕಾಯ್ತು. ಡ್ರೋನ್ ಅವರ ವೈಯಕ್ತಿಕ ವಿಚಾರಗಳನ್ನ ಗೇಲಿ ಮಾಡ್ದವ್ರಿಗೆ ಕಿಚ್ಚ ಗೋಲಿ ಹೊಡೆದಂತೆ ಬಾಯಿ ಮುಚ್ಚಿಸಿದ್ರು. ಇದೀಗ ಮತ್ತೆ ಡ್ರೋನ್ ಟಾರ್ಗೆಟ್ ಆಗ್ತಾ ಇದ್ದಾರೆ. ಸಣ್ಣ ಸಣ್ಣ ವಿಚಾರಕ್ಕೂ ಡ್ರೋನ್ ಅನ್ನ ಎಳೆ ತರ್ತಾ ಇದ್ದಾರೆ ಕಂಟೆಸ್ಟೆಂಟ್ಸ್. ಡ್ರೋನ್ ನನ್ನ ನಮ್ಮ ಗುಂಪಿಗೆ ಸೇರಿಸ್ಕೊಂಡ್ರೆ ನಾವು ಬಚಾವ್ ಆಗಬಹುದು ಅಂತಿದ್ದಂತಹ ತುಕಾಲಿ ಸಂತು ಇದೀಗ ಡ್ರೋನ್ ವಿರುದ್ಧವೇ ಮಾತನಾಡ್ತಾ ಇದ್ದಾರೆ. drone pratap ಅವನೊಬ್ಬ ಫೇಕ್ ಅಂತ ಮಾತನಾಡಿದ್ದಾರೆ. ಡ್ರೋನ್ ಫೇಕ್ ಅನ್ನೋ ವಿಚಾರ ನಮ್ಗಷ್ಟೇ ಅಲ್ಲ, ಸುದೀಪ್ ಅವ್ರಿಗೂ ಗೊತ್ತಿದೆ. ಹೀಗಾಗಿ ಕಿಚ್ಚನ ಪಂಚಾಯಿತಿಯಲ್ಲಿ ಆತನನ್ನ ಸರಿಯಾಗಿ ಮಾತನಾಡಿಸೋದಿಲ್ಲ ಅಂತ ಫನ್ ಟಾಸ್ಕ್ ನಲ್ಲಿ ಡ್ರೋನ್ ನನ್ನ ಕರೆದಿಯೇ ಮೈಕಲ್ ಜೊತೆ ಆಟ ಆಡಿಸಿದ್ರು ಅಂತ ವಿನಯ್ ಜೊತೆ ತುಕಾಲಿ ಮಾತನಾಡಿದ್ದಾರೆ. ಇನ್ನು ಮುದ್ದೆ ವಿಚಾರದಲ್ಲೂ ಸುದೀಪ್ ಬಳಿ ಪ್ರಸ್ತಾಪ ಮಾಡಿದ್ರು ತುಕಾಲಿ. ಮುದ್ದೆ ತಿಂದಿದ್ದು ಐವರು, ನಾವು ಐವರು ಬಿಗ್ ಬಾಸ್ ಶಿಕ್ಷೆಗೆ ರೆಡಿ ಅಂತ ಹೇಳಿದಂತಹ ಮೇಲೂ ಡ್ರೋನ್ ಪದೇ ಪದೇ ನಾನೊಬ್ನೇ ಶಿಕ್ಷೆ ಅನುಭವಿಸ್ತೀನಿ ಅಂತ ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಹೋದ್ರು. ಜೊತೆಗೆ ವಿದೇಶದಲ್ಲಿ ಅದು ಇಷ್ಟ ಇದು ಇಷ್ಟ ಅಂತೆಲ್ಲ ಹೇಳಿದ್ದವರು ಸಡನ್ ಆಗಿ ರಾಗಿ ಮುದ್ದೆ ಇಷ್ಟ ಅಂತ ಡ್ರೋನ್ ಹೇಳಿದ್ರು. ನನ್ಗಂತೂ ಇದು ನಿಜ ಅಂತ ಅನಿಸ್ತಾ ಇಲ್ಲ, ಡ್ರೋನ್ ಒಬ್ಬ ಫೇಕ್ ಅನಿಸ್ತಾ ಇದ್ದಾನೆ ಅಂತ ನೇರವಾಗಿಯೇ ತುಕಾಲಿ ಹೇಳಿದ್ರು. ಇನ್ನು ತುಕಾಲಿ ಆಡಿದಂತಹ ಮಾತಿಗೆ ವಿನಯ್ ಕೂಡ ಧ್ವನಿಗೂಡಿಸಿ ಕಳೆದ ಎರಡು ವಾರಗಳಿಂದ ವಿಮಾನದಲ್ಲಿ ಬಿಸ್ನೆಸ್ ಕ್ಲಾಸ್ ನಲ್ಲಿ ಓಡಾಡ್ತೀನಿ ಅಂತ ಹೇಳ್ತಿದ್ದಂತಹ ಪ್ರತಾಪ್ ಈ ಬಾರಿ ನಮ್ಮ ಮಂಡ್ಯ ನಮ್ಮ ಮಂಡ್ಯದ ಜನ ಅಂತ ಹೇಳ್ತಿದ್ದ, ಅವರನ್ನೆಲ್ಲ ಮೂರ್ಖನನ್ನಾಗಿ ಮಾಡಬಹುದು ಅಂತ ಅನ್ಕೊಂಡಿದ್ದಾನ ಇವನು ಅಂತ ಪ್ರಶ್ನೆ ಮಾಡಿದ್ದಾರೆ. ಒಟ್ನಲ್ಲಿ ಡ್ರೋನ್ ಮೇಲೆ ತುಕಾಲಿ ಮತ್ತು ವಿನಯ್ ಆರೋಪಗಳ ಮೇಲೆ ಆರೋಪವನ್ನ ಮಾಡ್ತಾನೆ ಬರ್ತಿದ್ದಾರೆ. ಡ್ರೋನ್ ನಿಜ ಬಣ್ಣ ಇದು ಅಂತ ತೋರಿಸ್ತಾ ಇದ್ದಾರೆ. ಆದ್ರೆ ಡ್ರೋನ್ ಏನು ಅನ್ನೋದನ್ನ ಅವರೇ ಸಾಬೀತುಪಡಿಸ್ಕೋಬೇಕಾಗತ್ತೆ. Digital desk, public music.